ಯಪ್ಪ ದೇವರೇ, ಶನಿವಾರ ದಿನ ಒಮ್ಮಲೆ ಬ್ಲಾಗನ್ನು ಶುರು ಮಾಡತ್ತೀನಿ ನೋಡ್ರಿ. ನಿನ್ನೆ ಮೊನ್ನೆ ಅಷ್ಟು ಪ್ರಸಾದಕ್ಕೆ ಹೋಗ್ಕೊಂಡು ಬಂದಿದ್ದು. ನಿನ್ನೆ ಇಡೀ ದಿನ ಯಾಕೋ ಸ್ವಲ್ಪ ಮೂಡನೇ ಇದಾಗಿತ್ತು. ಈ ಜಂಡು ಬಾಂಬಿಗೆ ನನಗೆ ಒಂಥರ ಜಾಯಿಂಟ್ ಆದಂಗೆ ಆಗ್ಬಿಟ್ಟಿತ್ತು ಶನಿವಾರ ನೋಡ್ರಿ. ನಿನ್ನೆ ಹೆಂಗೆ ಸ್ನೇಹ ಇದಕ್ಕೆ ಹೋಗಿದ್ದಳ್ರಿ, ಪಿಕ್ನಿಕ್ಕಿಗೆ ಹೋಗಿದ್ದಳಕಿ, ಒನ್ ಡೇ ಟ್ರಿಪ್ಪಿಗೆ ಹೋಗಿದ್ದಳು.
सहल सहल.
ಸಲ್ ಸಹಲ್ ಸಹಲಿ ಇವನಿಗೆ ಕಳಿಸ್ಲಿಲ್ರಿ, ಇವನು ಒಲ್ಲೆ ಅಂದಿದ್ದ, ಇವನಿಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ.
मला वाटलं मुक्काम आहे.
ಈ ಮಗಳಂತ್ರೂ ಈ ಕಡೆ ಬಾ.
तिथं
ಒಟ್ಟ ನಾ ಯಾಕಂದ್ರಿ ಕಿ ಬ್ಯಾಡ ಅಂದ್ರೂ ಹೋಗ್ಲಿ ಬಿಡವ, ಪಿಲ್ಲುಗೂ ಕಳ್ಸಿಲ್ಲ. ಇಬ್ರಿಗೂ ಒಂದಿನ ಎಲ್ಲರ ಹಿಂಗೆ ಸಿತ್ನಿ ಸಿತ್ನಿ ತಿನ್ನಕದು ಕರ್ಕೊಂಡು ಹೋಗ್ತೀನಿ, ಅವಾಗ ಹೋಗಮ್ಮಂತ ಎಲ್ಲರೂ ಫ್ಯಾಮ್ಲಿ ಅಂತೇಳಿ.
फोर टाइम जेवायला दिले. मम्मी, मला वाटलं मुक्काम,
मम्मी, आम्ही जिथं
ಹ್ಞೂ
मला वाटलं मुक्काम आहे म्हणून गेलो.
पिकनिकला गेलो.
ಹ್ಞೂ ಹ್ಞೂ
दीदीला पुढच्या वर्षी शाळेला नाही पाठवायचं, मी जाणार.
ಹ್ಞೂ ಮುಂದಿನ ವರ್ಷ ನಿಂಗೆ ಕಳ್ಸಲ್ಲ. ಈ ವರ್ಷ ಅವ ಬಿಟ್ಟಾನ, ಮುಂದಿನ ವರ್ಷ ನೀ ಬಿಡು, ಅವ ಹೋಕ್ಕನ ಏನು. <laughs> ಸರಿ, ಈಗ ಆರೆಂಜ್ ನೋಡ್ರಿ, ಮೊನ್ನೆ ತೊಗೊಂಡು ಬಂದಿದ್ನಲ್ಲ, ಯಾಕೋ ಸ್ವಲ್ಪ ಕ್ಯಾಮ್ರಾ ಡಿಮ್ ಹೊಡಿಯಕತ್ತದ್ರಿ, ಅಪ್ಡೇಟ್ ಹೊಡಿಬೇಕು. ಹ್ಞೂ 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 ಇದನ್ನು ಮಕ್ಳಿಗೆ ಸುಲಿದು ಕೊಡ್ತೀನಿ ನೋಡ್ರಿ. ದೋಸೆ ಹಾಕ ಇದು ಹಾಕಿದ್ದು ನೋಡ್ರಿ, ಹೆಸ್ರು ಬೇಳೆ, ಸ್ವಲ್ಪ ಉದ್ದಿನ ಬೇಳೆ, ಅಕ್ಕಿ ಅದನ್ನೆಲ್ಲ ಇಟ್ಟು ನೋಡ್ರಿ. ಸ್ವಲ್ಪ ಅಳಸಾಗ್ಬಿಟ್ಟಿತ್ತು, ಒಂಚೂರು ಜೋಳದ ಹಿಟ್ಟು ಹಾಕಿದ್ದೀನಿ ರೀ. ಚೆನ್ನಾಗಿ ಬಂದವು, ಮೆತ್ತ ಮೆತ್ತಗೆ ಒಂಥರ ಉಬ್ಬಕತ್ತಿದ್ದು ರೀ, ಪೂರಿ ಉಬ್ದಂಗೆ ದೋಸೆ. ಮಕ್ಕಳಿಗೆಲ್ಲ ಹಾಕ್ಕೊಟ್ಟಿದ್ನ್ಯಾ, ಅವ್ರು ತಿಂದರು. ನಿನ್ನೆ ಕೊಬ್ಬರಿ ಚಟ್ನಿ ಮಾಡ್ಬೇಕಂತೆ, ಕೊಬ್ಬರಿ ತರಿಸಿ ಕೊಬ್ಬರಿ ಒಡೆದು ಚಟ್ನಿ ಮಾಡ್ಬೇಕನ್ನೋಷ್ಟೊತ್ತಿಗೆ ಮನೆಯೊಳಗೆ ಅದು ಕೇಳಬಾರ್ದ್ರಿ, ಆ ಥರ ಮನ್ಸಿಗೆ ಕಿರಿಕಿರಿ ಆದಂಗೆ ಆಗ್ಬಿಡ್ತು. ಹಾಗಾಗಿನೇ ನಾನು ನಿನ್ನೆದು ವಿಡಿಯೋ ಚಂತನ ಮಾಡೋಕ್ಕಾಗಲಿಲ್ಲ. ಒಮ್ಮೊಮ್ಮೆ ಹಿಂಗೆ ರೀ ಆಗ್ಬಿಡ್ತಾವು ಸಂಸಾರ ಅಂದ್ರೆ, ಇದೆಲ್ಲ ಇರೋದು ತಿಪ್ಪಲ. ನಿಮ್ಮ ಮನೆಗೂ ಈ ಥರ ಇರ್ಬೋದು, ಕೆಲವ್ರ ಮನೆಗೆ ಇಲ್ದೇನೂ ಇರ್ಬೋದು. ಒಬ್ರ ಮನೆಗೆ ಒಂದು ಥರ ಇದ್ರೆ ಇನ್ನೊಬ್ರ ಮನೆಗೆ ಇನ್ನೊಂದು ಥರ ಇರುತ್ತೆ. ಎಲ್ಲರ ಮನೆ ದೋಸೆನೇ ತೂತು ಹೆಂಗೆ ಹೇಳ್ತಾರೆ, ಹಂಗೆ ಎಲ್ಲರದೊಳಗೂ ಒಂದೊಂದು ಏನಾದರೂ ಇದ್ದೇ ಇರ್ತಾವೆ. ಒಬ್ರದ್ದು ಹೆಚ್ಚು ಇರ್ತಾವೆ, ಒಬ್ರದ್ದು ಕಡಿಮೆ ಇರ್ತಾವೆ, ಒಬ್ರಿಗೆ ಕಾಣಿಸುತ್ತೆ, ಒಬ್ರಿಗೆ ಕಾಣಿಸಲ್ಲ. ಹಿಂಗೆ ನೋಡಿರಿ ಡಿಫ್ರೆನ್ಸ. ಈಗ ಮಕ್ಕಳಿಗೆಲ್ಲ ದೋಸೆ ಕೊಟ್ಟನೆ, ಅವ್ರು ತಿಂದರು. ನಾ ಇಷ್ಟು ಒಂದೇ ಹಾಕೊಂಡೀನಿ ರೀ, ಯಾಕಂದ್ರೆ ಈಗ ಲಗೂಟ್ ಅಡುಗೆನ ಮಾಡ್ತೀನಿ. ಅನ್ನಕ್ಕೆ ಇಟ್ಟೀನಿ, ಈಗ ರೇಷನ್ ಅಕ್ಕಿ ಇಟ್ಟೀನಿ ರೀ, ಚಲೋ ಅಕ್ಕಿ ತರಬೇಕಿನ್ನ. ಈಗ ರೇಷನ್ ಅಕ್ಕಿನ ಇಟ್ಟಿನ ಅನ್ನಕ್ಕೆ. ಉಸ್ರು ಕಾಳಿದ್ದು ನೋಡಿರಿ, ಅದನ್ನ ಪಲ್ಯ ಮಾಡೀನಿ. ಒಂದು ಸ್ವಲ್ಪ ಉಳಿದು ತೆಗೆದಿಟ್ಟಿನಿ ರೀ, ನಾಳೆಗೆ ರವಿವಾರ ಏನರ ಮಾಡಕ್ಕೆ ಬರ್ತಂತೇಳಿ. ಕ್ಯಾಮರಾ ಕ್ಯಾಮ್ರಾ ವಿಡಿಯೋ ಕ್ವಾಲಿಟಿ ಹೆಂಗೆ ಬರ್ತದೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಒಂದು ಸ್ವಲ್ಪ ಚಟ್ನಿ ಮಾಡಿದ್ರೆ ಆತಂತೇಳಿ ಇದನ್ನ ಹುರಿದಿಟ್ಟೀನಿ ರೀ. ಹಸಿ ಮೆಣಸಿನ್ಕಾಯಿ ಮತ್ತು ಟಮಾಟಿನ ಟಮಾಟಿ ಚಟ್ನಿ ಮಾಡ್ತೀನಿ. ಅಕ್ಕಿ ಬೆಳ್ಳುಳ್ಳಿ ಸುಲ್ಯಾಕತ್ತಾಳ ಸ್ನೇಹ. ಈಗ ನಿಂದೇನು ರೀ ಅಣ್ಣ?
झालं.
ಬಿಡ್ರಿ ಬಿಡ್ರಿ, ಹ್ಞೂ ನಡೀರಿ, ಓರಿ ಹೊರಗೆ.
<laughs> ಮ ಈಗ ಅದನ್ನ ಗಡಿ ಮಾಡು. ಇವ ರೋಬೋಟ್ ಅಂತ್ರಿ ಈಗ. <laughs> ಬ್ಲ್ಯಾಂಕೆಟ್ ಏನು ಹೇಳ್ತಿ ಹೇಳ ಮಮ್ಮಿ ಮಾಡ್ತೀನಿ ಅಂತ ಹೇಳ್ದ. ಅದನ್ನ ಬ್ಲ್ಯಾಂಕೆಟ್ ಮಡಚಿಡಪ್ಪ, ಬರೀ ಅದನ್ನ ತೊಗೊಂಡು ಹಾರಾಡ್ತೆ ಅಂದ. ಸ್ನೇಹಾಗ ಈಗ ಬೆಡ್ಶೀಟು ಮತ್ತು ಲೋಡಿನ ಕವರ ತೆಗೆದಿಟ್ಟು ಸಾಬೂನು ಪುಡಿ ನೆನೆ ಇಡವ, ನಾಲ್ಕಕ್ಕೆ ನೀರು ಬರ್ತಾವ ಅಂತ ಹೇಳಿ ಆಕಿ ಹೋಗ್ಯಾಡ್ರಿ. ಇವ ಇದನ್ನ ತೊಗೊಂಡು ಈಗ ಮಡ್ಚ ಅಂತ ಹೇಳತ್ತೀನಿ. ಎರಡು ಮೂರು ಸರಿ ಕುಂಡಿ ಡಬ್ಬಾಕೊಂಡು ಬಿದ್ದ. ಯಾಕಪ್ಪ ಅಂದ್ರೆ ಬ್ಯಾಟ್ರಿ ಡೌನ್ ಆಗೈತತ್ತ. <laughs> ನನಗ ಸ್ವಲ್ಪ ಮೆಂತ್ಯ ಪಲ್ಯ ಐತ್ರಿ. ಸೊ ಮನೆ ತೊಗೊಂಬಂದು ಫ್ರಿಜ್ನಾಗ ಇಟ್ಟಿದ್ವಿ. ಒಂದು ಅರ್ಧ ಚಲೋ ಇತ್ತು, ಒಂದು ಅರ್ಧ ಹಳದಿ ಆಗಿತ್ತು. ಅದನ್ನು ತೆಗೆದಿಟ್ಟಿನಿ ಈಗ. ಈಗ ಹೆಂಗೆ ಮಾಡಿಸ್ತಾನೆ ನೋಡಬೇಕು. ಆಯ್ತು ರೀ, ಇವತ್ತು ಶನಿವಾರ, ನಾಳೆ ರವಿವಾರ. ಮನ್ಯಾಗಂತೂ ಹುಚ್ಚು ಬಿಡಿಸ್ತಾರೆ ನೋಡ್ರಿ ಮಕ್ಳಿಗೆ. ಈ ನನ್ನ ಮಗಂದ್ರೆ ಭಾಳ ಆಗೈತೆ ರೀ, ಕಿಡಿಬಿಡಿ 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 ಕೆಲಸ. ಹಾಕಿ ಬಂದೆವು ತೊಳ್ದು ಮೆಂತ್ಯ ಪಲ್ಯ ಅನ್ನ ಅನ್ನ ನೋಡಿ ಬಂದಿಲ್ಲ.
पाणी आहे.
ಜಸ್ಟ್ ಏನಾಗ ಒಂದು ಲಾಂಗ್ ತಾಳಿ ಚೈನ್ ಆರ್ಡ್ರ್ ಆಯ್ತು ನೋಡ್ರಿ.
आ.
ಎರಡು ಎಳೆದು ಇಪ್ಪತ್ತೆಂಟು ಇಂಚ್ ಬರ್ತೈತಿ ಸ್ನೇಹಿತರೆ. ಇವಾಗ ಏನು ಈ ರೇಟಿಗೆ ಕೊಡತ್ತಿ ನೋಡ್ರಿ. ನೆಕ್ಸ್ಟ್ ಮಂತ್ ಮೋಸ್ಟ್ಲಿ ಈ ರೇಟಿಗೆ ಸಿಗಲ್ಲ. ಯಾಕಂದ್ರ ಈಗ ಬಂಗಾರ ಧಾರಣಿ ಹೆಂಗ್ ಏರಕತ್ತೈತಿ ನೋಡ್ರಿ, ಆ ಥರ ಬೆಂಟೆಕ್ಸ್ ಧಾರಣಿನೂ ಕೂಡ ಹಿಂಗ ಏರ್ ಏರ್ಸಕತ್ತಾರಿ. ಯಾಕಂದ್ರ ಈಗ ಬಂಗಾರ ತುಟ್ಟಾಗಿದ್ಕ ತುಂಬಾ ಜನರ ಬಂಗಾರಕ್ಕಿಂತ ಹೆಚ್ಚಿಗಾಗಿ ಇದೇ ಥರದ್ದು ತೊಗೊಂಡು ಹಾಕೋತಾರ. ಮೇನ್ ಆಗಿ ಗ್ಯಾರಂಟಿನೂ ಬರ್ತಾವ, ಚೆನ್ನಾಗಿ ಬಳಕೆ ಬರ್ತಾವ. ಬಿಸಿ ನೀರು ತಣ್ಣೀರೊಳಗೆ ಹಾಕಿದ್ರು ಏನಾಗಲ್ಲ. ಯಾವಾಗಾರ ಒಂದ್ಸರಿ ಹಾಕೊಂಡು ಹೋಗಿ ಯೂಸ್ ಮಾಡ್ತೀನಪ್ಪ ಅಂದ್ರೆ ತುಂಬ ವರ್ಷಗಳ ಕಾಲ ನೀವು ಆರಾಮ್ ಸರಿ ಮೇಂಟೈನ್ ಮಾಡ್ಬೋದು. ಎಲ್ಲ ಚೆಕಿಂಗ್ ಆಗೈತ್ರಿ. ಸೊ ಇದು ಬೆಂಗಳೂರು ಡಿಸೈನ್ ನೋಡ್ರಿ, ಬೆಂಗಳೂರು ಡಿಸೈನ್ ಐತಿ ಇದು. ಸೊ ಇದನ್ನೀಗ ಪ್ಯಾಕ್ ಮಾಡ್ತೀನಿ. ಪ್ಯಾಕ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ, ನೋಡ್ರಿ ಪ್ಯಾಕಿಂಗ್ ಮಾಡಿದ್ದೀನಿ. ಮೇಲ್ಗಡೆ ಕೆಳಗಡೆ ಬಬಲ್ಸು ಒಂದು ಅರ್ಧ ತಾವೇ ಒಡೆದವ್ರಿ ಅವು. ಯಾಕಂದ್ರೆ ಆಚಿಕ್ ಈಚಿಕ್ ಮಾಡಿದ್ರೆ ಮಕ್ಕಳು ಕಾರ್ಬಾರ್ ಅಂದ್ಕೊಟ್ಟಿದ್ದೆ, ಬಟ್ ಅದು ಬರುವಾಗ ಹಾಗೆ ಬಂದೈತೆ ಅಂಗಡಿಯಿಂದನೇ. ಪ್ಯಾಕಿಂಗ್ ಮಾಡೀನಿ.
माझं घेऊ नको.
ಇಲ್ಲಿ ನೋಡ್ರಿ, ಕಸ್ಟಮರ್ ಅಡ್ರೆಸ್ಸು ಕೂಡ ಬರ್ದೀನಿ, ಫ್ರಾಮ್ ಅಡ್ರೆಸ್ಸು ಕೂಡ ಬರ್ದೀನಿ. ಓಕೆ,
असंच राहतो स्टॅच्यू.
ಪಿಲ್ಯಾಗಿ ಸ್ಟ್ಯಾಚು ಮಾಡಿದೇವ್ರಿ.
स्टॅच्यू जेवताना मी तुला स्टॅच्यू करतो मग तू
ಏ ಮೊದಲು ಬಾಯಿಗೆ ಸ್ಟ್ಯಾಚು ಮಾಡ್ಯಪ್ಪ ನೀನು.
केव्हा केव्हा पण तू स्टॅच्यू शकत नाही.
ಏ ಪೈಲಾ ಸ್ಟ್ಯಾಚು, ತೊಂಡಲ ಸ್ಟ್ಯಾಚು.
ಸ್ಟ್ಯಾಚು.
ಸ್ಟ್ಯಾಚು ಅಂದ್ರೆ ಬಡ್ ಬಾಡ ಬಾಡ್ ವಟ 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 ಏನ್ ಒಟ್ಟು ಕರಿತಾನೋ ಏನು ಆಗ.
अंग अंग स्टॅच्यू असतात, तोंड कुठं असतंय? ते बी असतंय.
ಆರ್ಡ್ರ್ ಆಗಿದ ತಕ್ಷಣ ಸ್ವಲ್ಪ ಅರ್ಜೆಂಟ್ ಇತ್ತಂದ್ರೆ ಅಷ್ಟೇ ಕೆಲಸ ಮಾಡ್ತೀನಿ ರೀ. ಇಲ್ಲಿಕಂದ್ರ ಇದ್ದದ್ದು ಒಂದು ಐದು ನಿಮಿಷ ಲೇಟ್ ಮಾಡ್ತೀನಿ ಮನೆ ಕೆಲಸ. ಸೊ ಇದನ್ನ ಪ್ಯಾಕಿಂಗ್ ಮಾಡಿ ಇಟ್ಟು ಬಿಡ್ತೀನಿ, ನನಗೂ ಕನ್ಫ್ಯೂಸ್ ಆಗಂಗಿಲ್ಲ.
ಇಟ್ಟಿ ಬಿಡ್ತೀನಿ.
ಇದನ್ನ ಪ್ಯಾಕಿಂಗ್ ಮಾಡಿ ಆ ಕಸ್ಟಮರ್ಗೆ ಇದನ್ನ ವಾಟ್ಸಪ್ ಮಾಡ್ತೀನಿ. ಇದು ಅಡ್ರೆಸ್ ಅದು ಪ್ಯಾಕ್ ಮಾಡಿ ಇಟ್ಟಿದ್ದು ವಾಟ್ಸಪ್ ಮಾಡ್ತೀನಿ. ಮತ್ತು ಹೋಗಿ ಆರ್ಡ್ರ್ ಹಾಕಿ ಬರ್ತೀನಿ ನೋಡ್ರಿ. ಆರ್ಡ್ರ್ ಹಾಕಿ ಬಂದ್ಮ್ಯಾಗ ಅವ್ರು ರಿಸಿಪ್ಟ್ ಕೊಟ್ಟಿರ್ತಾರೆ ನೋಡ್ರಿ ಪೋಸ್ಟಿನೊಳಗೆ, ಇವ್ರ ಇವ್ರ ಅಡ್ರೆಸ್ಗೆ ಅದನ್ನ ಪೋ ಇದು ಮಾಡ್ತೀನಿ, ಫೋಟೋ ತೆಗೆದು ಕಳಿಸ್ಬಿಡ್ತೀನಿ. ಅವರಿಗೆ ಕೆಲವೊಬ್ಬರಿಗೆ ಟ್ರ್ಯಾಕಿಂಗ್ ಮಾಡಕ್ ಗೊತ್ತಾಗಲ್ಲ. ಬರ್ತ ಮ್ಯಾಗ ಮ್ಯಾಗ ಒಂದಿನ ಎರಡು ದಿನ ಹಿಂಗೆ ಹೆಚ್ಚು ಕಮ್ಮಿ ಆಗ್ಬಿಡ್ತಾವ್ರಿ. ಶನಿವಾರ ಯಾರು ಬರ್ತಾ ಎದ್ರದಾರ ಗೌರ್ಮೆಂಟ್ ಸುಟ್ಟಿ ಬಂದ್ರ ಒಂದ್ ಎರಡು ದಿನ ಮೂರ್ ದಿನ ಹಿಂಗ್ ಲೇಟ್ ಆಗುತ್ತ. ಸಿಟಿ ಇದ್ರ ಲೌಟ್ ಹೋಗ್ಬಿಡುತ್ತೆ, ನಾಲ್ಕರಿಂದ ಐದ್ ದಿನ ಏಳು ದಿನದ ಒಳಗ ಹೋಗ್ಬಿಡುತ್ತ. ಸ್ವಲ್ಪ ಹಳ್ಳಿ ಇತ್ತಂದ್ರ ಒಂದ್ ನಾಲ್ಕು ದಿನ ಮೂರ್ ದಿನ ಹಿಂಗ್ ಸುಟ್ಟಿ ಬಂದ್ರ ಮುಂದಕ್ಕೆ ಹೋಗ್ಬಿಡುತ್ತ. ಪಾಪ ಅವ್ರಿಗೆ ನಾಲ್ಕರಿಂದ ಏಳು ದಿನ ಅಂತ ಹೇಳಿರ್ತೀವಿ, ಅಷ್ಟರ ತನಕ ಗಪ್ ಕುಂಡಿರ್ತಾರ, ಆಮೇಲೆ ಕೇಳಕ್ ಸ್ಟಾರ್ಟ್ ಮಾಡ್ಬಿಡ್ತಾರ. ಅದಕ್ಕ ಇದನ್ನ ಪ್ಯಾಕಿಂಗ್ ಮಾಡಿದ ತಕ್ಷಣ ಒಂದ್ ಫೋಟೋ ಪೋಸ್ಟಿಗೆ ಹಾಕ್ ಬಂದ್ಮ್ಯಾಗ ಅದ್ರ ರಿಸಿಪ್ಟಿನ ಫೋಟೋ ಹಾಕಿದ್ನಿ ಅಂದ್ರ ಅವ್ರು ಯಾವಾಗಾದ್ರೂ ಅವ್ರು ಎಂಕ್ವೈರಿ ಮಾಡಿದ್ರ ನಾನು ಅದನ್ನ ಓ ಇದು ಇವ್ರದ ಅಂತೇಳಿ ಅದನ್ನ ಟ್ರ್ಯಾಕಿಂಗ್ I D ತಗೊಂಡು ಟ್ರ್ಯಾಕ್ ಮಾಡಿ ಅದು ಎಲ್ಲೈತಿ ಯಾವಾಗ ಬರ್ತಾ ಅಂತೇಳಿ ಅವ್ರಿಗೆ ಹೇಳ್ಬೋದು. ನಂದು ಪ್ರೆಷರ್ ಕಡಿಮೆ ಆಗುತ್ತಾ. ಸೊ ಮೊದಲೆಲ್ಲ ಈ ಥರ ಮಾಡೋದು ಗೊತ್ತಾಕಿದ್ದಿಲ್ಲ, ಈಗ ಇದನ್ನ ಮಾಡಾಕತ್ತೀನಿ ರೀ. ನೋಡ್ರಿ, ಆಲ್ರೆಡಿ ಪ್ಯಾಕ್ ಮಾಡೀನಿ. ಅವ್ನು ಸ್ಟ್ಯಾಚು ಹಂಗ ನೀನು
स्टॅच्यू करले तर लई मारीन.
ಓಕೆ ಬಾ, ಆಮೇಲೆ ಸಿಗೋಣ.
मम्मा
ಊಟ ಮಾಡ್ಯಾಗ ಊಟ ಮಾಡಿ, ಈಗ ಮಾತಾಡೋದು ಬಂದ್ ಮಾಡು ತಗೋ.
आय अगं बोलू दे की.
ಊಟಕ್ಕೆ ಬಿಸಿ ರೊಟ್ಟಿ ಮಾಡೀನಿ ಈಗ, ಅದ್ರ ಜಸ್ಟ್ ಕೈ ತಕೊಂಡು ತಾಟ ಹಚ್ಕೊಂಡಿನಿ. ಯಜಮಾನ ಸುಮ್ಮನೆ ವೇಟ್ ಮಾಡಿದ್ವಿ, ಫುಲ್ ಗರ್ದಿ ಅದಂತ್ರಿ ದುಕಾನ್ದಾಗ. ಅದಕ್ಕೆ ನೀವು ಊಟ ಮಾಡ್ರಿ ನೋಡ್ತೀನಿ ನಾನು ಆಮೇಲೆ ಬರ್ತೀನಿ, ಇಲ್ಲಿ ಗ ಮಾಲಕರ ಅಂಗಡಿಗೆ ಅಂತ ತರಿಸ್ತಾರೆ ಅಂತ ಹೇಳಿದ್ರು. ಸೊ ಚಟ್ನಿ ಮಾಡೀನಿ ರೀ, ಆಮ್ಯಾಗ ಉಸ್ರು ಕಾಳು ಪಲ್ಯ ಚಟ್ನಿ. ಮೊಸರು ತರ್ತಾರನ್ನಂತ ಅಂದ್ಕೊಂಡ್ವಿ, ಸೊ ಅವ್ರು ಮೊಸರು ತರಲಿಲ್ಲ, ಲೇಟ್ ಆಗುತ್ತನ್ನ ನಾವು ಉಣ್ಣಕತ್ತೀರಿ. ಮೆಂತ್ಯ ಪಲ್ಯ ಐತಿ, ಸೋಸಿ ತೊಳೆದಿಟ್ಟೈತಿ. ತಗೋ ಮೆಂತ್ಯ ಪಲ್ಯ ತಿನ್ನುಮ, ಮೆಂತ್ಯ ಪಲ್ಯ ತಿನ್ನಬೇಕು ತಗೋಪು. ಹ್ಞೂ ಶಾಣೆ ನಮ್ಮಪ್ಪ. ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್, ಹಂಗೆ ಅನ್ನ. ಹಾಗೆಯೇ ನೋಡ್ರಿ, ಬ್ಯಾರಲ್ಲ ನೀರಿದ್ದು ವೇಸ್ಟ್ ಮಾಡಬೇಡ ಅಂತೇಳಿ ಮತ್ತೆ ಈ ಬುಟ್ಟಿ ಒಳಗೆ ನೀರು ತೆಗ್ದೀನಿ. ಬೆಡ್ಶೀಟು ಮತ್ತು ಅದ್ರ ಕವರನ್ನು ನೆನೆ ಇಟ್ಟದ್ರಿ. ಇವು ಡೈಲಿ ಅರಿಬೋದ ಈ ಕಡೆ ನೋಡ್ರಿ. ಆ ಮೂಲ್ಯಾಗ ತಿಕ್ತೀನಿ, ಒಗ್ಗರಣೆ ಹೋಗೋದ್ಮ್ಯಾಗ ಒತ್ತಟ್ಟಿ ತಿಕ್ಕೊಂತೀನಿ. ಬ್ಯಾರಲ್ ತೊಳ್ದೀನಿ ರೀ, ಜಾಸ್ತಿ ನೀ ಸಾಬೂನು ಪುಡಿ ಹೆಸ್ರದ್ದು ಏನು ಹಾಕೋಕಿಲ್ಲ, ಮಾಮೂಲಿ ಸ್ವಲ್ಪ ಇದು ತೊಳ್ದೀನಿ ಅಷ್ಟೇ. ಈಗ ನೀರು ಬರ್ತಾವ್ರಿ, ಇನ್ನೊಂದು ಹತ್ತು ಹದಿನೈದು ನಿಮಿಷ ನೀರು ಬರ್ತಾವೆ. ನೀರು ಬಂದ್ಮ್ಯಾಗ ಬ್ಯಾರಲ್ಗೆ ಹಚ್ಚಿ ಬ್ಯಾರಲ್ ತುಂಬಿ ಉಳಿದ ಕೆಲಸ ಮಾಡಕ್ಕೆ ನಿಂದಿರ್ತೀನಿ. ಇದನ್ನು ಎತ್ತಿಡ್ತೀನಿ ರೀ, ತಿಕ್ಕಿಟ್ಟಿನಿ ಇದನ್ನು ಮ್ಯಾಗ ಎತ್ತಿಡ್ತೀನಿ. ಯಾಕಂದ್ರೆ ಇದೊಂದು ಎಕ್ಸ್ಟ್ರಾ ತೊಗೊಂಡು ಬಂದಿಲ್ಲ ಟಾಯ್ಲೆಟ್ದಾಗ, ಅದು ಒಂದು ಇಡ್ತೀನಿ ರೀ. ಯಾಕಂದ್ರೆ ಅಲ್ಲಿ ನೀರು ಸಾಲಲ್ಲ, ಈ ಕಡೆಯಿಂದ ಆ ಕಡೆ ಎತ್ತಿ ಒಯ್ಯೋದಾಗುತ್ತೆ. ಏನಪ್ಪ?
हे पहिली काठी आहे का सहावी काठी आहे?
ಪೈಲ ಪೈಲ ಪೈಲ.
ही.
ಹಾಂ ನೋಡಿದ್ರಲ್ಲ ಈ ಬ್ಲಾಗ್ ಹೆಂಗೆ ಅನ್ಸಿತ್ತು ಏನಾಯ್ತು ಅಂತೇಳಿ. ಇರೋದ್ರೊಳಗನೆ ಮಾಡಿ ಹಾಕ್ತಾನೆ ಇರ್ತೀನಿ. ಸಾಧ್ಯ ಆದ್ರೆ ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಶೇರ್ ಮಾಡೋಕೆ ಇಷ್ಟ ಇಲ್ಲದೆ ಇದ್ರೂ ಕೂಡ ವಿಡಿಯೋ ನೋಡಾದ್ರೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.